ನಮಸ್ಕಾರಗಳು ಬಾಸ್, ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ನಮ್ಮ RCBಗೆ ಈ ಪ್ಲೇಯರ್ಸ್ಗಳು ಟ್ರಂಪ್ ಕಾರ್ಡ್ ಆಗೋದಂತೂ 100% ಹೌದು. ಯಾವ್ಯಾವ ಪ್ಲೇಯರ್ಸ್ಗಳು ಅಂತ ನಿಮ್ಗೆ ಸ್ವಲ್ಪ ಕ್ಲಾರಿಟಿ ಬಂದಿರಬಹುದು ಟೈಟಲ್ ನೋಡ್ಕೊಂಡೆ. ಆದ್ರೂ ಕೂಡ ನಾ ಮತ್ತು ನಿಮ್ಗೆ ಗೊತ್ತಿಲ್ಲದೆ ಇರುವಂತ ಪ್ಲೇಯರ್ಸ್ಗಳ ಬಗ್ಗೆ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಮ್ಮ RCB ಇವ್ರು ಯಾಕೆ ಟ್ರಂಪ್ ಕಾರ್ಡ್ ಆಗ್ತಾರೆ, ಇವ್ರು ಯಾಕೆ ಈ ಪ್ಲೇಯಿಂಗ್ 11 ಅಲ್ಲಿ ಶ್ಯೂರ್ ಆಗಿ ಇರುವಂತ ಪ್ಲೇಯರ್ಸ್ಗಳಾಗಿರ್ತಾರೆ ಅಂತ. ಅದು ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟ್ ಹೋಗೋದಾದ್ರೆ ಮೊದಲೇದಾಗಿ ಟ್ರಂಪ್ ಕಾರ್ಡ್ ಯಾರಾಗ್ತಾರೆ ಅಂತ ಹೇಳಿದ್ರೆ ಜೋಕೋ ಬೆತ್ತಲ್, ಅದೇ ರೀತಿ ಫಿಲ್ ಸಾಲ್ಟ್ ಅವರು, ರೋಮೇಶ್ ಶೆಫರ್ಡ್ ಅವರು. ಈ 3 ಓವರ್ಸೀಸ್ ಪ್ಲೇಯರ್ಸ್ಗಳು, 3 ಮೂರ್ತಿಗಳು ಯಾಕೆ ನಮಗೆ ಒಂಥರ ಟ್ರಂಪ್ ಕಾರ್ಡ್ ಆಗ್ತಾರೆ ಅಂತ ಹೇಳಿದ್ರೆ, ರೋಮೇಶ್ ಶೆಫರ್ಡ್ ಅವ್ರಿಗಂತೂ ಒಂದು ಚಾನ್ಸ್ ಕ್ರಿಯೇಟ್ ಆಗೋದು ಯಾಕೆ ಅಂತ ಹೇಳಿದ್ರೆ, ಬೌಲಿಂಗ್ ಆಪ್ಷನ್ ಲಿವಿಂಗ್ ಸ್ಟೋನ್ ಬದಲೇದಾಗಿ ಇವ್ರಿಗೆ ಬೌಲಿಂಗ್ ಆಪ್ಷನ್ ಆಗಿ ಮೇನ್ ಆಗಿ ಪರಿಗಣನೆ ಮಾಡಿದ್ದು. ಮತ್ತೆ ಏನಪ್ಪಾ ಅಂತ ಹೇಳಿ 6 ಹಿಟ್ಟಿಂಗ್ ಚಾಲೆಂಜ್ ಅಲ್ಲಿ ಅವ್ರಿಗೆ ಒಂದು ಚಾನ್ಸಸ್ 6 ಅಲ್ಲಿ ಹ್ಯೂಜ್ ಮೀಟರ್ 6 ಹೊಡೆದಿರೋದ್ರಿಂದ ಬ್ಯಾಟಿಂಗ್ ಅಲ್ಲಿ ಕೂಡ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಅಂತ ಅವಾಗ ನಮ್ಮ RCB management ಗೊತ್ತಾಕೊಂಡು ಅವ್ರನ್ನು ಕೂಡ ಪ್ಲೇಯಿಂಗ್ 11 ನಲ್ಲಿ ಸೆಟ್ ಮಾಡ್ಕೊಂಡು ನಮ್ಮ RCB ಆಡಿರುವಂತ ಎರಡನೇ ಮ್ಯಾಚ್ ಅಲ್ಲಿ CSKಗಂತೂ ರುಬ್ಬಿ ಚಿಂದಿ ಚಿತ್ತನ ಬುಂದಿ ಮೊಸರನ್ನ ಮಾಡಿದಂತವ್ರು ಈ ರೋಮೇಶ್ ಶೆಫರ್ಡ್ ಅವರು. ನಮ್ಮ RCBಗೆ ಇವ್ರು ಏನಾದ್ರೂ ನ್ಯಾಷನಲ್ ಟೀಮ್ಗೆ ಹೋಗದೆ ಇದ್ರಂತೂ ನಮ್ಮ RCBಗೆ 200% ಇಂಪ್ಯಾಕ್ಟ್ ನ ಬೀರುವಂತ ಪ್ಲೇಯರ್ಸ್. ಯಾವುದೇ ಟೈಮಲ್ಲಿ ಯಾವುದೇ ಕ್ಷಣದಲ್ಲಾದ್ರೂ ಬ್ಯಾಟಿಂಗ್, ಅದೇ ರೀತಿ ಬೌಲಿಂಗ್ ಮತ್ತು ಫೀಲ್ಡಿಂಗ್ ಈ ಮೂರು ಕಡೆಯಿಂದನೂ ಕೂಡ ಕಾಂಟ್ರಿಬ್ಯೂಷನ್ ಮೇಜರ್ ಆಗಿ ಕಾಂಟ್ರಿಬ್ಯೂಷನ್ ಕೊಡುವಂತ ಮೇನ್ ಪ್ಲೇಯರ್ ಹಾಕೊಂಡು ರೋಮೇಶ್ ಶೆಫರ್ಡ್ ಅವರು 100% ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಬ್ಯಾಟಿಂಗ್ ಅಲ್ಲಿ ಫಿನಿಶಿಂಗ್ ಟಚ್ ನ ಕೊಡ್ತಾರೆ. ಟಿಮ್ ಡೇವಿಡ್ ತರ ಲಾಂಗ್ ಲಾಂಗ್ ಸಿಕ್ಸಸ್ ಗಳನ್ನ ಡೀಲಿಂಗ್ ಮಾಡ್ತಾರೆ. ಮತ್ತೆ ಎಷ್ಟು ರನ್ ಬೇಕಾದ್ರೂ ಕೂಡ ಒಂದು ಚೇಸಿಂಗ್ ಅಥವಾ ಏನಾದ್ರು ಟಾರ್ಗೆಟ್ ನ ಸೆಟ್ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಒಂಥರ ಸ್ಕೋರ್ ಬೋರ್ಡ್ ಪ್ರೆಷರ್ ಇಲ್ಲದೆ ಆಟ ಆಡ್ತಾರೆ. ಮೇನ್ ಆಗಿ ಇಂಥ ಪ್ಲೇಯರ್ಸ್ ಗಳು ನಮ್ಮ RCB Trump card ಆಗೋದು ಅಂತ ಹೌದು. ನೆಕ್ಸ್ಟ್ ಅಲ್ಲಿ ಟಿಮ್ ಡೇವಿಡ್ ಅವ್ರನ್ನ ತೆಗೆದುಕೊಂಡ್ರು ಕೂಡ ಟಿಮ್ ಡೇವಿಡ್ ಅವರು ಅಷ್ಟೇ ಆ ರೀತಿ ಬೆಸ್ಟ್ ಫಿನಿಶಿಂಗ್ ಟಚ್ ನ ಕೊಡ್ತಾರೆ ನಮ್ಮ RCBಗೆ. ಪುಣ್ಯ ಇವರೊಂದು ಆಸ್ಟ್ರೇಲಿಯಾಗೆ ಅವೈಲಬಿಲಿಟಿ ಇಲ್ಲ, ಇಲ್ದಿದ್ರೆ ಅವ್ರದ್ದೊಂದು ದೊಡ್ಡ ತೊಂದರೆ ಆಗ್ತಿತ್ತು. ಅವರು ಕೂಡ ಒಳ್ಳೆ ಫಿನಿಶರ್ ಆಗಿರೋದ್ರಿಂದ ಮೇನ್ ಆಗಿ ಫೀಲ್ಡಿಂಗ್ ಅಲ್ಲೂ ಮೇನ್ ಆಗಿ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಇವರು. ತಮ್ಮಿಂದ ಆಗುವಂತ 100 to 200% efforts ಗಳನ್ನ ಹಾಕ್ತಾರೆ. ಅದಕ್ಕಾಗಿ ನನ್ನ ಪ್ರಕಾರ ಟಿಮ್ ಡೇವಿಡ್ ಅದೇ ರೀತಿಯಾಗಿ ನಮ್ಮ ರೋಮೇಶ್ ಶೆಫರ್ಡ್ ಅವರು ಒಂದಾಯ್ತು. ಅದೇ ರೀತಿ ಜೋಕೋ ಬೆತ್ತಲ್ ಅವರು ಯಾಕಪ್ಪ ಅಂತ ಹೇಳಿದ್ರೆ, ಜೋಕೋ ಬೆತ್ತಲ್ ಅವರು ಕೂಡ ಒಳ್ಳೆ 6 ಹಿಟ್ಟಿಂಗ್ ಅಬಿಲಿಟಿ, ಫಿಲ್ ಸಾಲ್ಟ್ ಅವರ ಬದಲಾಗಿ ಇವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆದವು ಕೂಡ ಒಳ್ಳೆ ಅಂದ್ರೆ ತಮ್ಮಿಂದ ಆಗುವಂತ ಕಾಂಟ್ರಿಬ್ಯೂಷನ್ ಕೊಟ್ಕೊಂಡು 50s ಗಳನ್ನ ಒಳ್ಳೊಳ್ಳೆ ಹೊಡೆದಿದ್ದಾರೆ. ಫಿಲ್ ಸಾಲ್ಟ್ ಅವರು ಕೂಡ ಒಳ್ಳೆ ನಮ್ಮ RCB Trump card ಆಗ್ತಾರೆ. ಓಪನಿಂಗ್ ಜೋಡಿಲಿ ಮೇನ್ ಆಗಿ ಆಟ ಆಡಿರೋದ್ರಿಂದ ನಮ್ಗೆ ಫಿಲ್ ಸಾಲ್ಟ್ ಅವರು ಮೇನ್ ಆಗಿ ಇಂಪ್ಯಾಕ್ಟ್ ಆಗ್ಲೇಬೇಕು. ಓಪನಿಂಗ್ ಅಲ್ಲಿ ಎಷ್ಟು ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಆಗುತ್ತೋ ಅಷ್ಟು ಕಾಂಟ್ರಿಬ್ಯೂಷನ್ ಕೊಟ್ರೆ ಮಾತ್ರ ನಮ್ಮ RCBಗೆ ಈಸಿಯಾಗಿ ಪವರ್ ಪ್ಲೇ ಅಲ್ಲಿ ಹ್ಯೂಜ್ ರನ್ಸ್ ಸ್ಕೋರ್ ಮಾಡ್ಕೊಂಡು ನಮ್ಮ RCB easy ಆಗುತ್ತೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇದು 4 ಜನ ಓವರ್ಸೀಸ್ ಪ್ಲೇಯರ್ಸ್ ಗಳಾಯ್ತು. ಇವಾಗ ನಮ್ಮ ಇಂಡಿಯಾ ಪ್ಲೇಯರ್ಸ್ ಗಳನ್ನ ಬಂದ್ರೆ, ಎಸ್, ರಜತ್ ಪಾಟೀದಾರ್ ಅವರು ಸ್ವಲ್ಪ ಇಂಜುರಿ ನಿಗಲ್ ಆಗಿರೋದ್ರಿಂದ ನನ್ನ ಪ್ರಕಾರ ಅವರು ಆಟ ಆಡೋ ಡೌಟ್ ಒಂದೆರಡು ಮ್ಯಾಚ್ಗೆ.
ನಂಬರ್ 3 ಸ್ಲಾಟ್, ನಂಬರ್ 4 ಸ್ಲಾಟ್, ಅದೇ ರೀತಿ ನಂಬರ್ 3 ಸ್ಲಾಟ್ಗೆ ದೇವದತ್ ಪಡಿಕಲ್ ಅವರು ಆಟ ಆಡ್ತಿದ್ರು. ಇವಾಗ ಅವರು ಕೂಡ ರೂಲ್ಡ್ ಔಟ್ ಆಗಿದ್ದರು, ಆಫಿಷಿಯಲ್ ಆಗಿ ಕನ್ಫರ್ಮೇಷನ್ ಕೊಟ್ಟಿದ್ರು. ಅವರ ಪರವಾಗಿ ಮಯಾಂಕ್ ಅಗರ್ವಾಲ್ ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ. ನಂಬರ್ 3 ಸ್ಲಾಟ್ ಅಲ್ಲಿ ಮಯಾಂಕ್ ಅಗರ್ವಾಲ್ ಅವರು ಬಂದ್ರು ಕೂಡ ಹೌದು, ನಂಬರ್ 3 ಅಲ್ಲಿ ಒಳ್ಳೆ ಆಟ ಆಡ್ಬೋದು. ಮಯಾಂಕ್ ಅಗರ್ವಾಲ್ ಅವರು ಕಮ್ ಬ್ಯಾಕ್ ಮಾಡಿರೋದ್ರಿಂದ ಆಟ ಆಡ್ಬೋದು, ಇಲ್ಲ ಅಂತ ಹೇಳಲ್ಲ. ಆದ್ರೂ ಕೂಡ ನೆಕ್ಸ್ಟ್ ನಂಬರ್ 4 ಅಲ್ಲಿ ಎಸ್ DK ಅವ್ರು ಏನಾದ್ರೂ ಒಂದು ಚಾನ್ಸಸ್ ಕ್ರಿಯೇಟ್ ಮಾಡ್ಕೊಂಡು ಥಿಂಕ್ ಕರೆಕ್ಟ್ ಆಗಿ ಮಾಡ್ಕೊಂಡ್ರೆ ನಮ್ಮ RCB ಒಳ್ಳೇದಾಗಿ ಥಿಂಕ್ ಮಾಡ್ಕೊಳ್ಬೇಕು. ಪ್ಲೇಯರ್ಸ್ ಗಳನ್ನ ಕರೆಕ್ಟ್ ಆಗಿ ಯೂಟಿಲೈಸ್ ಅಂದ್ರೆ ಉಪಯೋಗಿಸ್ಕೊಂಡ್ರೆ ಮಾತ್ರ ಅವ್ರ ಪ್ಲೇಯರ್ಸ್ ಗಳ ಯಾವ ರೀತಿ ಕ್ವಾಲಿಟಿ ಇದೆ ಅನ್ನೋದು ಗೊತ್ತಾಗುತ್ತೆ ಬ್ಯಾಟಿಂಗ್ ಸ್ಟೈಲ್ ಅಲ್ಲಿ. ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ ನಂಬರ್ 4 ಅಲ್ಲಿ ಯಾರಪ್ಪ ಅಂತ ಹೇಳಿದ್ರೆ ಸ್ವಸ್ತಿಕ್ ಚಿಕಾರ. ಎಸ್ ಯಂಗ್ಸ್ಟರ್ ಆಗಿರುವಂತ ಸ್ವಸ್ತಿಕ್ ಚಿಕಾರ ಅವ್ರನ್ನ 100% ತರಬೇಕಾಗತ್ತೆ. ರಜತ್ ಅವ್ರು ಏನಾದ್ರೂ ಇಂಜುರಿ ಹಾಕೊಂಡ್ರೆ ಎಸ್ ಸ್ವಸ್ತಿಕ್ ಚಿಕಾರ ಅವ್ರು ಯಾವ ರೀತಿ ಯಂಗ್ಸ್ಟರ್ ಅಂತ ಹೇಳಿದ್ರೆ ಅಂದ್ರೆ ಒಂದು ಗ್ರೌಂಡ್ ಅಲ್ಲಿ 40 ಸಿಕ್ಸಸ್ ಗಳನ್ನ ಡೀಲಿಂಗ್ ಮಾಡಿರುವಂತ genuine youngster. Yes, hitting ability 6-6 hitting ability ಅಂತೂ ಜೆನ್ಯೂನ್ ಹಾಕೊಂಡಿದೆ. ಅದನ್ನು ನಂಬರ್ 4 ಅಲ್ಲಿ ಮಯಾಂಕ್ ಅಗರ್ವಾಲ್ ಅವರು, ನಂಬರ್ 3 ಅಲ್ಲಿ ಮಯಾಂಕ್ ಅಗರ್ವಾಲ್, ನಂಬರ್ 4 ಅಲ್ಲಿ ಸ್ವಸ್ತಿಕ್ ಚಿಕಾರ್, ನಂಬರ್ 5 ಅಲ್ಲಿ ಜಿತೇಶ್, ನಂಬರ್ 6 7 ಅಲ್ಲಿ ರೋಮಿಯೋ ಶೆಫರ್ಡ್, ಟಿಮ್ ಡೇವಿಡ್ ಅಂತ ಬೆಸ್ಟ್ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ ಆಗುತ್ತೆ. ಇವ್ರಿಗೆ ಚೇಸಿಂಗ್ ಅದೇ ರೀತಿಯಾಗಿ ನಮ್ಮ ಸ್ಮಾಲ್ ಗ್ರೌಂಡ್ ಆಗಿರೋದು ಸ್ವಸ್ತಿಕ್ ಚಿಕಾರ್ ಅವ್ರಿಗೆ ಒಳ್ಳೇದಾಗಿ ಬ್ಯಾಟಿಂಗ್ ಸ್ಟೈಲ್ ಆಟ ಆಡುವಂತ ಕೇಪಬಿಲಿಟಿ ಅವ್ರಿಗಿದೆ. ಅದಕ್ಕೆ ನಮ್ಮ RCB ಕೂಡ ಅವ್ರಿಗೂ ಕೂಡ ಒಂದು ಚಾನ್ಸಸ್ ಕ್ರಿಯೇಟ್ ಮಾಡ್ಬೇಕಾಗತ್ತೆ ಅಂತ ಅನ್ನಿಸ್ತಾ ಇದೆ. ಚಾನ್ಸಸ್ ಕ್ರಿಯೇಟ್ ಮಾಡಿದ್ರೆ ಮಾತ್ರ ಅವರ ಕ್ವಾಲಿಟಿ ಯಾವ ರೀತಿ ಇದೆ, ಬ್ಯಾಟಿಂಗ್ ಅಲ್ಲಿ ಯಾವ ರೀತಿ ಆಟ ಆಡ್ತಾರೆ, ಸ್ಟೈಲಿಶ್ ಆಗಿ ಯಾವ್ಯಾವ ರೀತಿ ಗೇಮ್ ಸೆಟಪ್ಸ್ ಗಳನ್ನ ಮಾಡ್ತಾರೆ, ಬ್ಯಾಟಿಂಗ್ ಯಾವ ರೀತಿ ಆಟ ಆಡ್ತಾರೆ, ಯಾವ್ಯಾವ ಕ್ರಮಾಂಕದಲ್ಲಿ ಯಾವ್ಯಾವ ರೀತಿ ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡ್ತಾರೆ, ಎಲ್ಲ ಕೂಡ ಗೊತ್ತಾಗತ್ತೆ. ಯಾವ ಯಂಗ್ಸ್ಟರ್ಸ್ ಗಳಿಗೆ ಚಾನ್ಸ್ ಕೊಟ್ಟಿದ್ರೆ ಯಾವ ರೀತಿ ಮಾತ್ರ ಅವರಿಗೆ CSK chance ಕೊಟ್ಟು ಅವರು ಒಳ್ಳೆ ಹ್ಯೂಜ್ ಸ್ಕೋರ್ ನ ಹೊಡೆದ್ರು, 90+ ರನ್ ಅದು ನಮ್ಮ RCB ಜೊತೆಗೆ. ಅದಕ್ಕೆ ಯಂಗ್ಸ್ಟರ್ಸ್ ಗಳಿಗೆ ಚಾನ್ಸ್ ಕ್ರಿಯೇಟ್ ಆದ್ರೆ ರಜತ್ ಅವರು ಏನಾದ್ರೂ ಇಂಜುರಿ ಆದ್ರೆ ನನ್ನ ಪ್ರಕಾರ 100% ಸ್ವಸ್ತಿಕ್ ಚಿಕಾರ್ ಅವರು ಬರ್ತಾರೆ. ಅದೇ ರೀತಿ DP ಅವ್ರ ಜಾಗದಲ್ಲಿ 100% ಮಯಾಂಕ್ ಅಗರ್ವಾಲ್ ಅವರು 100% ಬಂದೇ ಬರ್ತಾರೆ. ಇವರೇ ನಮ್ಮ RCBಗೆ ಟ್ರಂಪ್ ಕಾರ್ಡ್ ಆಗೋದು. ಮೇನ್ ಆಗಿ ಸ್ವಸ್ತಿಕ್ ಚಿಕಾರ್ ಅವರು ಯಾವ ರೀತಿ ಸ್ಟೈಲಿಶ್ ಆಗಿ ಆಟ ಆಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ನಮ್ಮ RCBಗೆ ಮೇನ್ ಆಗಿ ಯಾವ ರೀತಿ ಟ್ರಂಪ್ ಕಾರ್ಡ್ ಆಗ್ತಾರೆ ಮತ್ತೆ ಇಂಪ್ಯಾಕ್ಟ್ ಯಾವ ರೀತಿ ಆಗ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇಲ್ಲಿ ಮೇನ್ ಆಗಿ ಓವರ್ಸೀಸ್ ಅವರು 4 ಜನ ಅಂತೂ ಇಂಪ್ಯಾಕ್ಟ್ ಆಗಿ ಅದೇ ರೀತಿಯಾಗಿ ಟ್ರಂಪ್ ಕಾರ್ಡ್ ಆಯಿತು. ಇಲ್ಲಿ ನಮ್ಮ ಇಂಡಿಯಾ ಕಡೆ ಬಂದ್ರೆ ಸ್ವಸ್ತಿಕ್ ಚಿಕಾರ್ ಅದೇ ರೀತಿ ಮಯಾಂಕ್ ಅಗರ್ವಾಲ್ ಅವ್ರು ಯಾವ ರೀತಿ ಟ್ರಂಪ್ ಕಾರ್ಡ್ ಆಗ್ತಾರೆ ನಮ್ಮ RCBಗೆ ಅನ್ನೋದನ್ನ ನೀವು ಕರೆಕ್ಟಾಗಿ ಇವರು RCB players ಗಳನ್ನು ಕೂಡ ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ ಮಾತ್ರ, ತಲೆ ಉಪಯೋಗಿಸ್ಕೊಂಡ್ರೆ ಮಾತ್ರ ನಮ್ಮ RCB ಇಲ್ಲಿ ಈಸಿಯಾಗಿ ಮುಂದಿನ ಮ್ಯಾಚಸ್ ಗಳನ್ನ ವಿನ್ ಆಗ್ಲಿಕ್ಕೆ ಸಾಧ್ಯ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ನಮ್ಮ RCB Trump cards ಗಳು ಯಾವ್ಯಾವ ಪ್ಲೇಯರ್ಸ್ ಗಳು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಮಾಡಿ. ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.